ಸೌದೆ ಹಾಕಿ ಮ್ಯಾಲಕ್ಕೆ ಹಾಕು ಅಂತ ನಾನು ಹೇಳಿದ್ರೆ ಇಲ್ಲೇ ಬಿಸಾಕೊಂಡು ಎಷ್ಟು ಮಾತ್ರ ಇರ್ತೈತೆ ನೋಡು. ಸೌದೆ ಇಲ್ಲೇ ಇದೆ, ಎತ್ತಾಕತ್ತಾರಲ್ಲ. ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು. ಮನ್ಯಾಗ ಒಂದು ಕೆಲಸ ಮುಟ್ಟಲ್ಲ. ತಿರ್ಗೋದು ತಿರ್ಗೋದು ತಿರ್ಗೋದು. ಅದೇನು ದಳ್ಳಾಳಿ ವ್ಯಾಪಾರ ಮಾಡ್ತಾನ. ಏನು ಎತ್ತು ಬಿಸಾಕ್ಬಿಟ್ಟಿದ್ರೆ ಕೈಗೆ ಸೌದೋಗವ? ಒಣಗಿದ ಮೇಲೆ ಎತ್ಕೊಂಬೋದಾಗಿತ್ತಲ್ಲ. ಎಲ್ಲ ನಾನು ಒಬ್ಬಳೇ ಒದ್ಲಾಡಬೇಕು. ಇಷ್ಟು ಮಾತ್ರ ಎತ್ತಿ ಬಿಸಾಕೋದಕ್ಕ ನೋಡು. ಇವಳು ಅದೇನು ಪಂಗ ಮಾಡ್ತಾವಳು. ಅಯ್ಯಪ್ಪ, ಇದಾರು ಸೌದೆ ಕಟ್ಟಿ ಹಿಂಗೆ ಮೇಲೆ ಬಿಸಾಕ್ಬಿಟ್ರು. ಅಯ್ಯೋ, ಇವನು ಮಗ ಮುಚ್ಚೋಗ. ರಾತ್ರಿ ಎಲ್ಲ ಈ ಪಟೇಲ್ಗಳು ಬಂದೇ ಇಲ್ಲ. ನಾನು ಅವನಿಗೋಸ್ಕರ ಕಾಯ್ಕೊಂಡು ಕೂತಿರೋಳು, ಇಲ್ಲೇ ಇದ್ದೀನಿ. ನಾನು ಸಾಯಂಕಾಲದಾಗ ಹೇಳುತ್ತೆ ನನ್ನ ಮಕ್ ಮುಚ್ಚೋಗ, ಬರ್ತೀನಿ ಅಂತ ಹೇಳ್ಬಿಟ್ಟು. ನೋಡ್ತಾ ಎಷ್ಟು ಮಾತ್ರ ಅವನೇ ಕಂತ್ರಿ ನನ್ನ ಮಗನ. ಹಾಂ, ಈಕಿತ ಮಾತಾಡಬೇಕು ಬಾ ಅಂತ ಹೇಳಿ ನೋಡಿ, ಹೇಳ್ತೀನಿ ಸರಿಯಾಗಿ. ಅಯ್ಯೋ, ಯಾರು ನೋಡ್ದಿತ್ತು ಕೊಡ್ಕೊಂಡು ಕೆಳಗೆ ಬಿಡು ತಡಿ. ಇನ್ಯಾರು ನೋಡಿದ್ರೆ ಇನ್ನೇನು ಅನ್ಕೊಂತಾರೆ. ಅದ್ರಾಗೂ ಈ ಸರಸ್ವತಿ ಕಣಿಕೆ ಏನೋ ಬಿದ್ದುಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ರಾಜ್ಯ ರಾಮಾಯಣ ಮಾಡಕ್ ಬಿಡ್ತಾಳೆ. ನಮ್ಮ ಅಮ್ಮನ ರಾತ್ರಿ ಹೋದಳು, ಅದು ಎತ್ತಾಳು ಬಿದ್ದೋಗ್ಬಿಟ್ಲೆ ರಾತ್ರಿ. ಅಮ್ಮ, ಅಮ್ಮ, ಓ, ನಮ್ಮ ಸುನಂತಿ ಬಡ್ಕೊಂತಾಳೆ. ಅಮ್ಮ, ಮೋ ಪಾತಿಮಾ, ಪಾತಿಮಾ. ಓ, ಈ ಪಾತಿಮ ಒಳಗೆ ಸೇರ್ಕೊಂಬಿಟ್ಟೆ, ಬರೋದೇ ಇಲ್ಲ ಈಚ್ಕ. ಅದೇ ತಾಳ್ ಬಿದ್ದು ಹೋದ್ಲ, ಸತ್ಕಿತ್ತು ಹೋದ್ಲ ಹೋಗತ್ತ. ಇವಳದಂದ್ರು ಹೋದ್ನೆ ನಂಕ. ಅಯ್ಯೋ, ಫಸ್ಟ್ ಇಲ್ಲಿಂದ ಇಳ್ದು ಹೋಗ್ಬೇಕು, ಇಲ್ಲ ಅಂತಂದ್ರೆ ಇನ್ನೇನಿಲ್ಲ ಅಷ್ಟೇ.
ಇದೇನು ಈ ದಯ್ಯಮ್ಮನ ಮ್ಯಾಲಿಂದ ಇಳಿತಾವಳೆ? ಮೋ ದಯ್ಯಮ್ಮ, ತಲೆಂತಿತ್ತಡೋರ್ ಮಾಡಿ ಮೇಲೆ ಮತ್ತೆ ನೀನು?
ಯಾರ ಕಣ್ಣಿಗೆ ಬೀಳ್ಕೊಡ್ದು ಅನ್ಕೊಂಡಿದ್ನ, ಅವ್ರ ಕಣ್ಣಿಗೆ ಬಿದ್ದುಬಿಟ್ನಿ. ಮುಗೀತು ಬಿಡು ನನ್ನ ಕೆಲಸ. ಆ ಶಕ್ಲಿ ಒಣಗಾಕೋತೀನಿ ಲೇ.
ಚತ್ಲಿಲ್ಲ ಆಗ್ತಿದೆಯೇನ?
ಹೂನೆ, ಹ್ಞೂ, ಶಕ್ಲಿಗಳು ಒಣಗಾಕನ ಅಂತ ಹೋಗಿದ್ನಿ ಸರಸ್ವತಿ, ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲಮ್ಮ.
ನಾಂತೂ ಹೇಳಿದೆ, ನಾನು ಒಂದು ಹೊತ್ತು ಮಾತಾಡ್ನಲ್ಲಮ್ಮ. ಹೌದು, ನಿಮ್ಮ ಮಾರಿ ಮೇಲೆ ದಾದಾದಲ್ಲ, ಇಲ್ಲೇ ಆತ ಒಣಗಾಕಿರೋದು?
ನಮ್ಮ ಮಾಡಿ ಮೇಲೆ ಬಿಸಿಲು ಬೀಳಲ್ಲಲೇ. ಮಾವ್, ರಾತ್ರಿ ಹೋದಳ, ಅದು ಎತ್ತೋಗಿದ್ದೆ.
ಲೇ ಚಿನ್ನಮ್ಮಿ, ನಿಮ್ಮ ಲಮ್ಮನ ಛತ್ರಿ ಒಣಗಾಕಗ ಹೋಯ್ಲಂತಲ್ಲೇ?
ಚಕ್ಲಿಗಳು ಅದ್ಯಾರು ಮಾಡ್ಕೊಟ್ಟವ್ರು ನಮ್ಮಮ್ಮನ್ಕ ಒಣಗಾಕಕ್ಕ? ಮಾ, ಎತ್ತೋಗಿದ್ದಮ್ಮ ರಾತ್ರಿ ಎಲ್ಲ ನೀನು? ರಾತ್ರಿ ಎಲ್ಲ ಮನೆಗೆ ಇಲ್ಲ. ಅಯ್ಯೋ, ಇವಳು ಬೈಕ್ ಮಣ್ಣಕ್ಕ.
ಮೋ ನಾಂತಳ ಮನೆಗೆ ಇಲ್ಲಂತಲ್ಲಮ್ಮ. ಆ?
ಏನು ಇವರೆಲ್ಲ ಹಿಂಗೆ ಮಾತಾಡ್ತಾಳೆ? ಅಯ್ಯೋ, ಸುಪ್ನ ಜಯಕ್ಕ ನಮ್ಮ ಮಾಡಿ ಮೇಲಿಂದ ಹಿಡಿತಾವಳೆ. ಮಾ, ಎತ್ತೋಗಿದ್ದಮ್ಮ ರಾತ್ರಿ ಎಲ್ಲ. ಇವಳು ಬಂದ್ಬಿಟ್ಲು. ಮಾ, ಇಳಿಯಮ್ಮ ಕೆಳಕ್ಕ.
ಅಯ್ಯೋ, ಬಿದಲ್ತಾಳೆ ದಯಮ್ಮನ.
ಎತ್ತೋದ್ ನಮ್ಮ ಅಮ್ಮನ.
ಲೇ, ಅದ ಅಲ್ಲಿ ತಾಳಕ ಬಿದಲೆ.
ಮೋ, ಎದ್ದೇಳಮ್ಮ ಮೇಲ್ಕ. ಏನಕ್ಕಮ್ಮ ಹೋಗಿದ್ದೆ ಅವ್ರು ಮಾಡಿ ಮೇಕ? ಲೇ, ರಾತ್ರಿ ಎಲ್ಲ ಮನೆಗೆ ಒದ್ಲಾಡಿ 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 ನಿದ್ದೆನೇ ಬರಿಲ್ಲ. ಅದಕ್ಕೆ ಇಲ್ಲಿ ತಣ್ಣಗೆ ಗಾಳಿ ಬೀಸ್ತಾಯ್ತು, ಅದಕ್ಕೆ ಇಲ್ಲಿ ಬಂದು ಮಲ್ಕಂಡೆ. ಅಲ್ಲ, ನಮ್ಮನೇನೆ ಬೇಕಾಗಿತ್ತೇನೆ ಮಲ್ಕಣಕ ಸುಪ್ನಾತಿ? ನಮ್ಮನೇನೆ ಬೇಕಾಗಿತ್ತಾ? ಆ ಶಾನ್ ಬೋಗ್ರೇನೋ ಹಂಗೆ ಎತ್ಕೊಟ್ಕೊಟ್ಟವ್ರೆ. ಆ ಎಂಚಿಗಳು ಗಿಂಚಿಗಳು ಒಡೆದೋದ್ರೆ ಮನೆ ಸೋರಲ್ಲ. ನಮ್ಮನೇನೆ ಬೇಕಾಗಿತ್ತಾ? ಇವ್ರ ಮಕ್ಳು ಮುಚ್ಚೋಗ ಹೇಳು.
ಮತ್ತೆ ಚತ್ಲಿಲ್ಲ ಒಣಗಾಕ ಹೋಯ್ಲಂತೆ.
ಯಾವಲ್ಲ ಹೇಳ್ದೋ ನಿಂಕ ಶಕ್ಲಿಗೆ ಒಣಗಾಕಕ್ಕ? ಬೆಳಗ್ಗೆ ನಾನು ಇಲ್ಲೇ ಓಡಾಡ್ತಾ ಇದ್ದೀನಿ, ಒಂದು ಪಾತ್ರನೂ ಎತ್ಕೊಂಡೋಗಿಲ್ಲ, ಒಂದು ಶಕ್ಲಿ ಒತ್ತೋದು ಎತ್ಕೊಂಡೋಗಿಲ್ಲ. ಹಾಂ, ಏನ ಕೆಲಸ ನಮ್ಮ ಮನೆ ಮಾಡಿ ಮೇಗ? ಏನು ಕೆಲಸ ಹೇಳ ನೋಡ್ತೀನಿ. ಇನ್ಮೇಲೆ ಸಾಯಂಕಾಲ ಹೊತ್ತು ನಾನು ಯಾವಳನ್ನ ಎಕ್ಕಿರ್ಬೇಕು. ಆ ಕಡೆಯಿಂದ ಕೋಲ್ ತಗೊಂಡು ತಿವಿದ್ರೆ ಈ ಕಡೆಗೆ ಬಿದ್ದೋಗ್ಬೇಕು, ಬಿದ್ದು ಕೈ ಕಾಲು ಮುರ್ಕೊಬೇಕು. ಅಬ್ಬಾಬಾಬ, ಏನು ಸಾಯ್ತಾರಮ್ಮ ಅಕ್ಕಪಕ್ಕದಾಗಿಂತ ಜನಗಳಿದ್ದು ಬಿಟ್ರೆ ಉದ್ಧಾರ. ಮೌ ಬಾಮ್ಮ, ಬೇರೆಯವ್ರು ಮಾಡಿ ಮೇಲೆ ನಿಂಕೇನಮ್ಮ ಕೆಲಸ?
ಓತ ವಾತಾಬಿಟ್ಲು.
ಮಗು ಏನಕ್ಕಮ್ಮ ಹೋಗಿದ್ದೆ ಅವ್ರು ಮಾಡಿ ಮೆಕ್ಕ? ರಾತ್ರಿಯಿಂದ ಕಾಣಿಸ್ತಾ ಇರಲಿಲ್ಲ ನೀನು. ಅದೇ ಹೇಳಿದ್ನಲ್ಲೇ, ಬಿಸಿ ಅಂದರೆ ಬಿಸಿ ಮನೆಗ, ಅದಕ್ಕೆ ಅಲ್ಲಿ ಮಲ್ಕೊಳಕ್ ಹೋಗಿದ್ನೆ ಸುನಂದೆ. ಅಷ್ಟು ಬಿಟ್ಟು ಇನ್ನೇನು ಇಲ್ಲೇ. ಥೂ, ನಿಂಗೆ ಈ ಜನ್ಮದಾಗ ಬುದ್ಧಿ ಬರಲ್ಲಮ್ಮ, ಬುದ್ಧಿ ಬರಲ್ಲ ನಿಂಕ. ಇನ್ನ ಏನೇನು ಆಟಗಳಾಡ್ತಾರೋ ನೋಡಬೇಕು ಈ ಕಣ್ಣಿಂದ. ಇವ್ರ ಹೊಟ್ಟೆಗಳು ದೋಗ. ಅಯ್ಯೋ, ಇವ್ರ ಹೊಟ್ಟು ದೋಗ, ಈ ಸರಸ್ವತಿನೇ ನೋಡ್ಬೇಕಾ? ಅಯ್ಯೋ ಭಗವಂತ.
ಮಾವ್ ದಯಮ ತೆತಳಿ ಏನೇನ್ ಹಾಕಿದ್ಯಾ?
ಲೇ ಹೋಗಲೇ ಹೋಗೆ.
ನಮ್ಮ ಅಮ್ಮನ್ ತೇತೀನಿ ಬಿಡು, ನಮ್ಮ ಅಮ್ಮನ್ ಹೇಳ್ತಾಳೆ.
ಕೇಳೋಗು ನಿಮ್ಮ ಅಮ್ಮನ ಹೋಗಿ. ಅಲ್ಲ, ಅವಳು ಮಾಡಿ ಮೇಲೆ ಹೋಗಿ ಮಲ್ಕೊಳ್ಳೋದು ನೀನು. ಅದಕ್ಕೆ ಮಾಡಕ್ಕೆ ಕೆಲಸ ಇಲ್ಲ. ಇವಳ್ದೊಂದು ರೋದ್ನಿ.
ಇದ್ಯಾರು ಇಷ್ಟೊತ್ತಿನಾಗ ಬಂದು ಮಶಾಂತಾಗ ಮಲ್ಕೊಂಡವ್ರೆ? ಮಾವ್ ಮಾವ್, ಏನಮ್ಮ ಮಾವ್? ಅದನ್ನು ಸತ್ತೋಗಳ ಬದುಕೊಳ್ಳು. ಮಾವ್ ಮಾವ್ ಮಾವ್, ಏನಮ್ಮ ಎದ್ದೇಳಮ್ಮ ಮಾವ್ ಮಾವ್ ಮಾವ್.
ಅವ ಎಂತಾನಿದ್ದೆ ಎಂತಾನಿದ್ದೆ? ಹಾಂ.
ಮಾವ್ ಎದ್ದೇಳಮ್ಮ, ಎದ್ದೇಳ.
ಅದ್ಯಾರು ಎಬ್ಬರ್ಸ್ತಾ ಇರೋದು ನನ್ನ? ನಮ್ಮನೆಗೆ ಯಾರು ಬಂದು ಎಬ್ಬರಿಸ್ತಾವ್ರೆ? ಯಾರು ಬಂದಿರೋದು ನಮ್ಮನೆಗ?
ಮಾವ್, ನಮ್ಮನೆಗೆ ನೀನು ಬಂದಿದ್ದೀಯ, ಎದ್ದೇಳಮ್ಮ ಮಾವ್.
ಇವನು ಅವನು ನಿಂಗೆ ಹೇಳ್ತಾನೆ, ನಮ್ಮನೆ ಇದ್ಕೊಂಡು ಇವ್ರ ಮನೆಗೆ ಹೋಗ್ಲೆ. ಲೇ, ಯಾವನ ನೀನು?
ಎದ್ದೇಳಮ್ಮ ಮಾವ್.
ಅಯ್ಯೋ, ಇದೇನಪ್ಪ ಇದಕ್ಕೆ ನಮ್ಮನೆಗೆ ಬಂದಿದ್ಯಾ ಈಕ?
ಮಾವ್, ನಾನು ನಿಮ್ಮ ಮನೆಗೆ ಬಂದಿಲ್ಲ, ನೀನು ನಮ್ಮ ಮನೆಗೆ ಬಂದಿರೋದು. ಎದ್ದೇಳಮ್ಮ ಮಾವ್.
ಅಯ್ಯೋ, ನೀನು ಬೈಕ್ ಮಾಡಾಕ ನಾನು ಎನ್ಕೊ ಬರಲಿ ನಿಮ್ಮ ಮನೆಗ? ನಮ್ಮ ಮನೆಗೆ ನಾನು ನಮ್ಮ ಮಂಚದ ಮೇಲೆ ಮಲ್ಕೊಂಡಿದ್ದೀನಿ.
ನಿಮ್ಮ ಮನೆಗಿದೆಯಾ ನೀನು? ಇದು ನಿಮ್ಮ ಮನೆನಾ? ನಿಮ್ಮ ಮನೆನೇನಮ್ಮ ಇದು?
ಅಯ್ಯೋ, ಇದೇನಿದು ಇಷ್ಟೊಂದು ಬೆಳಕು, ಗಿಡಗಳು ಮರಗಳೆಲ್ಲ ಕಾಣಿಸ್ತವೆ. ಹಾಂ.
ಬರೀ ಮೇಲೆ ನೋಡ್ತಾ ಇದೆಯಾ, ಕೆಳಗೆ ನೋಡಿ ಕೆಳಗ.
ಅಯ್ಯಪ್ಪ, ಮಶಾಣ! ಮಶಾಣದಕ್ಕೆ ಹೆಂಗೆ ಬನ್ನಿ ನಾನು? ನಾನು ನಮ್ಮನೆಗೆ ಮಲ್ಕೊಂಡಿದ್ದಿದ್ದು, ಮಶಾಣದಕ್ಕೆ ಹೆಂಗೆ ಬನ್ನಿ ನಾನು?
ಹೆಂಗ ಬಂದ ಯಾರು ತಿಳಿದ್ವಾ?
ಅಯ್ಯೋ, ಒಳ್ಳೆ ಕತೆ ಆಗೋಯ್ತಲ್ಲ. ನಾನು ನಮ್ಮನೆಗೆ ಮಲ್ಕೊಂಡಿದ್ದಳು, ಈ ಮಶಾಣದಾಗ ಹೆಂಗೆ ಬಂದು ಮಲ್ಕೊಂಬಿಟ್ನೆ?
ಹೋಗ್ಲಿ ಬಿಡು, ಯಾವಾಗ ಬರ್ಬೇಕಾಗಿತ್ತು ಇವಾಗ ಬಂದ್ಬಿಟ್ಟಿದ್ಯಾ, ಒಳ್ಳೆ ಕೆಲಸ ಆಯ್ತು. ನಡಿ ನಡಿ.
ಎಲ್ಲಿಗೆ ನಡೆಯೋದು?
ನಮ್ಮ ಮನೆಗೆ ನಡಿಯಮ್ಮ.
ಹಾಂ, ನಾನು ಬರಲ್ಲಪ್ಪ, ನಮ್ದಿಲ್ಲ ಪಕ್ಕದಾಗ ಊರಿರೋದು, ನಾನು ಓದ್ತೀನಿ.
ಅಯ್ಯೋ ಹೋಗಿ ಅಂತ ಬಾ ಅಮ್ಮ, ಏನು ಅಷ್ಟೊತ್ತು ಆ ಕಾಪಿನ ಗಿಪಿನ ಕುಡಿದ್ಬಿಟ್ಟು ಅಷ್ಟು ಕಷ್ಟ ಸುಖ ಮಾತಾಡ್ಕೊಂಡು ಆಮೇಲೆ ಹೋಗಿ ಅಂತ ಬಾ.
ನಿನ್ನ ಹತ್ರ ಅಂತದ್ದು ಕಷ್ಟ ಸುಖ?
ಅಯ್ಯೋ ಬಾಮ್ಮ ಮೌ, ನಡಿಯಮ್ಮ ಮೌ.
ನಿನ್ನ ಹತ್ರ ಕಷ್ಟ ಸುಖ ಏನು ಮಾತಾಡೋದು ಬೇಕಾಗಿಲ್ಲ, ನಾನು ಓದ್ತೀನಿ.
ಬಾಮ್ಮ, ನಮ್ಮದು ತುಂಬಿದ ಕುಟುಂಬ, ಎಷ್ಟು ಜನ ಅವ್ರೆ ತಿಳಿದ? ಒಂದು 200-300 ಜನ ಅವ್ರೆ ನಮ್ಮ ಮನೆಗ. ಹ್ಞೂ.
200-300 ಜನ? ಅಯ್ಯೋ, ಅಷ್ಟು ಜನನೇ?
ಇನ್ನ ಮೇಲೆ ಅವರೇ ಎಲ್ಲೆಲ್ಲ ಹೋಗಿರ್ತಾರೆ, ಅವ್ರು ಬರ್ತಾರೆ. ಅಷ್ಟು ದೊಡ್ಡ ಕುಟುಂಬ ನಮ್ಮದು.
ಹಾಂ, ಅದಂಗಪ್ಪ ಅಡುಗೆಗಳೆಲ್ಲ ಮಾಡ್ತಾ ಇದ್ರೆ? ನಮ್ಮ ಮನೆಗಿರೋ ಏಳೆಂಟು ಜನಕ್ಕೆ ಅಡುಗೆ ಮಾಡೋ ಪಡ್ಕೆ ನಾನು ಸುಸ್ತಾಗೋಗ್ಬಿಡ್ತೀನಿ.
ಮಾಡ್ತಾರೆ ಮಾಡ್ತಾರೆ, ಅದೇ ಕೆಲ್ಸಕ್ಕೆ ಅವರೇ ಒಂದು ಐದಾರು ಜನ ಹೆಂಗಸರು ಮಾಡ್ತಾರೆ. ಬಾ ನೀನು ಅಷ್ಟು ಊಟ ತಿಂದ್ಬಿಟ್ಟು ಹೋಗಿ ಬಾ.
ಎಲ್ಲಿರೋದು ನಿಮ್ಮ ಮನೆ?
ಅಗೋ ಅಲ್ಲಿ ಹುಂಚು ಮರ ಕಾಣಿಸ್ತದಲ್ಲ, ಹುಂಚು ಮರ.
ಹ್ಞೂ, ಆ ದೊಡ್ಡ ಹುಣ್ಸೆ ಮರ.
ಇನ್ನು ಮುಂದಕ್ಕೆ ಹೋದ್ರೆ ಅಲ್ಲೇ ಇರೋದು ನಮ್ಮನೆ.
ಅದು ಹುಣ್ಸೆ ತೋಪಲ್ಲ?
ಹ್ಞೂ, ಹುಣಸೆ ತೋಪಕ್ಕೆ ನಾವಿರೋದು.
ಹುಣ್ಸೆ ತೋಪಾಗ ಯಾವ ಮನೆಗೆ ಇಲ್ಲ ನಾನು ಕಂಡಂಗೆ.
ನನ್ನ ಜೊತೆಗೆ ಬಾಮ್ಮ, ಕಾಣಿಸ್ತದೆ.
ಇದೇನು ದೆವ್ವ ಗಿವನ? ತಡಿ, ಕಾಲಿಗೆ ನೋಡ್ತೀನಿ. ಅಯ್ಯೋ ದೆವ್ವ!
ಕಾಲಿನ ಮುಂದೆ ತಿರ್ಕೊಂಬಿಟ್ಟವಳೆ. ಏನು ಮಾಡೋದು? ಒಳ್ಳೆ ದೇವ್ ಕೈ ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ. ದೆವ್ವ ಇದು. ಅನ್ಕಂಡು ನಾನು ಅನ್ಕಂಡು ಏನೋ ಒಂದು ಎಡವಟ್ಟು ಆತದೆ ಅಂತ, ಹಾಗೆ ಹೋಯ್ತು ಎಡವಟ್ಟು. ಇದವ್ವ ನಾನು ಸುಮ್ಮನೆ ಬಿಡ್ತದ? ಕೊಯ್ಕೊಂಡು ಸಾರು ಮಾಡ್ಕೊಂಡು ತಿಂದ ಬಿಡ್ತದೆ. ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು? ಅಣ್ಣ.
ಏನಮ್ಮ ತಂಗಿ? ನಡಿ, ನಾಳೆ ಉಗಾದಿ ಹಬ್ಬ, ನಮ್ಮ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಟ್ಕೊಂಡು ಹೊಸ ಸೀರೆ ಉಟ್ಕೊಂಡು ಹೋಗಿ ನಡಿ. ನಡಿಯಮ್ಮ, ನಡಿ ನಡಿ.
ಅಣ್ಣ, ನಮ್ಮ ಇದ್ರಾಗ ಯಾರೋ ಸತ್ತೋಗ್ಬಿಟ್ಟವ್ರೆ. ಹ್ಞೂ, ನಾವ ಹಬ್ಬ ಮಾಡಂಗಿಲ್ಲ. ನಮ್ಗ ಅಂಟೈತೆ, ಅಂಟು ಅಂಟು. ಹ್ಞೂ, 11 ದಿವಸ ತಿಥಿ ತೀರೋವರೆಗೂ ನಾವು ಹಬ್ಬ ಮಾಡಲ್ಲಣ್ಣ. ಅದಕ್ಕೆ ಹೊಸ ಸೀರೆ ಏನು ಬೇಡ. ನಾನು ಓದ್ತೀನಣ್ಣ.
ಯಾವುದಿಲ್ಲ ನಡಿಯಮ್ಮ, ನಮ್ಕ ನಿಮ್ಕ ಎಲ್ಲ ಏನು ಅಂಟ ನಡಿ. ಏನೋ ಅಣ್ಣ ಅಂತ ಬಾಯಿ ತುಂಬ ಕೂಗ್ತಾ ಇದೀಯಾ? ನಡಿಯಮ್ಮ, ನಡಿ ನಡಿ, ಕರ್ಕೊಂಡೋಗ್ತೀನಿ ನಡಿ.
ಅಣ್ಣ, ನನ್ನ ಪಾಡಕ್ಕೆ ನಾನು ಬಿಟ್ಬಿಡೋಣ, ನಾನು ಹೊರಟೋಗ್ಬಿಡ್ತೀನಣ್ಣ. ನಾನು ಅಂಥವಳಲ್ಲಣ್ಣ.
ನಾನೇನು ಹೇಳಿದ್ನಮ್ಮ? ನಾನು ಅಂಥವಳಲ್ಲ ಅಂಥವಳಲ್ಲ ಅಂತ ಇದೆಯಾ? ನಾನು ಏನು ಹೇಳಿದ್ನ ಹೇಳುವ?
ನಾನು ಮನ್ಕೋಬೇಕಣ್ಣ. ಎಳೆ ಮಗು ಅದು, ಒಂದು 6 ತಿಂಗಳ ಮಗು. ಹ್ಞೂ, ಬಡ್ಕೊಂತ ಇರ್ತದೆ. ಅದಕ್ಕೆ ನೋಡ್ಕೊಳಕ್ಕೆ ಹೋಗ್ಬೇಕು ಮನಕ್ ನಾನು.
ಅಯ್ಯೋ, ಅದಕ್ಕೂ ಹಾಲು ಕೊಡ್ತೀರಿ, ಎತ್ಕೊಂಡು ಹೋಗಿ ಅಂತ ನಡಿಯಮ್ಮ. ಇಲ್ಲಿಗೆ ಬಂದವ್ರು ನಮ್ಮ ಮನೆಗೆ ಬರ್ದಿರ ಯಾರು ಹೋಗಲ್ಲ.
ಏನು ಮಾಡೋದು? ಇದೆವ್ವ ನನ್ನ ಮಗನೇನು ಬಿಡಂಗಿಲ್ಲ ನನ್ನ.
ನಡಿಯಮ್ಮ, ನಡಿ ನಡಿ.
ಅಣ್ಣ, ನನ್ನ ಬಿಟ್ಬಿಡೋಣ, ನಾನು ಹೋಗ್ಬೇಕು. ಹ್ಞೂ, ಹೋಗ್ಬೇಕು. ಇನ್ನೊಂದು ದಿವಸ ಗ್ಯಾರಂಟಿ ಬರ್ತೀನಣ್ಣ. ನಾಳೆ ಬರ್ತೀನಿ. ನೀವು ಹಬ್ಬ ಮಾಡಿದ್ರೆ ಬಂದು ಒಬ್ಬಟ್ಟುಗಳು ಅದು ಇದು ತಿನ್ಕೊಂಡು ಹೋಗ್ತೀನಣ್ಣ.
ಇಲ್ಲ ಇಲ್ಲ, ಆಗಲ್ಲ. ಇವಾಗ ನೀನು ನನ್ನ ಜೊತೆಗೆ ಬರಲೇಬೇಕು. ಬರಿಲ್ಲ ಅಂತಂದರೆ ಜುಟ್ಟು ಹಿಡ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತೀನಿ.
ಹಂಗೆಲ್ಲ ಮಾಡಬೇಡ ಅಣ್ಣ, ಹಂಗೆಲ್ಲ ಮಾಡಬೇಡ. ಇರೋ ಮೂರು ಕೂದಲು ಅವು ಉದ್ರೋಗ್ಬಿಡ್ತವೆ. ಬೇಡಣ್ಣ, ನಾನು ಓದ್ತೀನಣ್ಣ. ಇನ್ನೊಂದು ದಿವಸ ಬರ್ತೀನಿ. ಹ್ಞೂ, ನಮ್ಮ ಮನೆಗಿನ ಜಾಸ್ತಿ ಜನ ಅವ್ರೆ, ಅವ್ರನ್ನ ಕರ್ಕೊಂಡ್ ಬರ್ತೀನಿ ನಾನು.
ಅವರೆಲ್ಲ ಒಂದಲ್ಲ ಒಂದು ದಿವಸ ಬರ್ತಾರೆ ನಡಿ ಇಲ್ಲಿಕ. ನೀನು ಮುಂದ್ಗ ಬಂದಿದ್ಯಾ, ಅವ್ರು ಹಿಂದ್ಗ ಬರ್ತಾರೆ. ಎತ್ತದ ಇದೆಯಾ?
ಮನಿಕಣ್ಣ, ಮನೆಗೆ ಹೋಗ್ತಾ ಇದ್ದೀನಿ. ಹ್ಞೂ, ಹೋಗಿಲ್ಲ ಅಂತಂದ್ರೆ ನಮ್ಮತ್ತೆ ನನ್ನನ್ನು ಜಾಡ್ಸಿ ಬಿಸಾಕ್ಬಿಡ್ತಾಳೆ. ನಮ್ಮತ್ತೆ ನಮ್ಮ ಅವನು ಯಾರೂ ಸೇರಲ್ಲ ನಾವು. ನನ್ನ ಮೈದ್ನು ನನ್ನ ಮೈದ್ನೆಂಟ್ರು. ನಂಗಂತೂ ಜೀವನನೇ ಬೇಡ ಅನ್ಸ್ಬಿಟ್ಟದೆ.
ಹೌದೇನೋ? ಅಯ್ಯೋ ಪಾಪ, ಎಷ್ಟು ಕಷ್ಟ ಬೀಳ್ತಾ ಇದೆಯೋ ಏನು ಕತೆನೋ. ಜೀವನನೇ ಬೇಡ ಅನ್ಸ್ಬಿಟ್ಟದಲ್ಲ. ಬಾ ನಡಿ, ನಮ್ಮ ಮನೆಗೆ ನಡಿ. ಹೋಗ್ಬೇಡ ಇನ್ನು ಅವ್ರ ಮನೆಗೆ, ನಮ್ಮ ಮನೆಗೆ ಆರಾಮಾಗಿ ಇತ್ಕೊಂಡು ನಡಿ.
ಬೇಡ ನಾವು, ಬೇಡ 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 ಬೇಡ.
ಮಾವು ನಿಂತ್ಕಮ್ಮ, ಹೋಗ್ಬೇಡ ನಿಂತ್ಕಮ್ಮ. ನೀನು ಎಲ್ಕೋದ್ರು ನಾನು ಬಿಡಲ್ಲ.
ಲೇ ಸರೋಜಿ, ಓಡೆ ಓಡು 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 ಓಡು.
ನಿಂತ್ಕಮ್ಮ.
ಅಯ್ಯ, ನೀನು ಹೋಗ, ನಿಮ್ಮ ಮಕ್ಕ ಮುಚ್ಚೋಗ. ಮುಂದುವರಿಯುವುದು.